ಈ ಸುಂದರವಾಗಿರುವಂತಹ ರಥವನ್ನ ನೋಡ್ತಾ ಇದ್ದೀರಿ. ಪರಮ ಪವಿತ್ರವಾಗಿರುವಂತಹ ಸುಬ್ರಹ್ಮಣ್ಯ ಸ್ವಾಮಿ ಈ ರಥದಲ್ಲೇ ಈ ರಥ ಬೀದಿಯಲ್ಲಿ ಚಲಿಸುವಂತದ್ದು. ಆದ್ರೆ ರಥವನ್ನ ಯಾರು ನಿರ್ಮಾಣ ಮಾಡ್ತಾರೆ ಅಂತ ಹೇಳಿದ್ರೆ ಈ ಬಂಧುಗಳು ಮಾಡ್ತಾರೆ.
ಇದು ನೋಡಿ, ನಾವು ಕಾಡಿನಿಂದ ತರುವುದು ಹೀಗೆ ಹೀಗೆ ಕಟ್ಟಿ ತರುವುದು ನೋಡಿ.
ಬೆತ್ತ.
ಇದರಲ್ಲಿ 2 3 ಹಾಗೆಲ್ಲ ಇರುತ್ತೆ ನೋಡಿ.
ಓಕೆ. ಕೇವಲ 1 ರೂಪಾಯಿ ಸಂಭಾವನೆಯಲ್ಲಿ ಜಗತ್ತಿನಿಂದಲೇ ಬರ್ತಕ್ಕಂತಹ ಭಕ್ತಾಭಿಮಾನಿಗಳು ಕಣ್ತುಂಬಿಕೊಳ್ಳುವಂತಹ ಕುಕ್ಕೆ ಸುಬ್ರಹ್ಮಣ್ಯದ ರಥವನ್ನ ಕಟ್ಟತಕ್ಕಂತಹ ಈ ಒಂದು ಸಮುದಾಯಕ್ಕೆ ಇಲ್ಲೇ ಸಂಭಾವನೆಯನ್ನ ಕೊಡ್ತಾ ಇದ್ದಾರೆ ಅಲ್ವಾ?
ಲಕ್ಷ ದೀಪದಿಂದ ಅವಭೃತದವರೆಗೆ ಯಾವುದೇ ನಮಗೆ ಇದಿಲ್ಲ, ಸಂಭಾವನೆ ಇಲ್ಲ. 1 ರೂಪಾಯಿ ಮತ್ತು 8 ಕೆಜಿ ಅಕ್ಕಿ ಮಾತ್ರ ದಿನಕ್ಕೆ. ನಾನು ಸೇರುವ ಟೈಮಲ್ಲಿ 50 ಪೈಸೆ ಇತ್ತು. ಈಗ 50 ಪೈಸೆಗೆ ಯಾವುದೇ ಬೆಲೆ ಇಲ್ಲ. ಆದ ಕಾರಣ ಅದಕ್ಕಿಂತ ಸಣ್ಣದು ಯಾವುದು ಬೆಲೆ ಇದೆ 1 ರೂಪಾಯಿ, ಹಾಗೆ 1 ರೂಪಾಯಿ ಮಾಡಿ. 1 ರೂಪಾಯಿಗೆ ಯಾವಾಗವರೆಗೆ 1 ರೂಪಾಯಿಗೆ ಬೆಲೆ ಇದೆ ಅಲ್ಲಿವರೆಗೆ 1 ರೂಪಾಯಿ.
ಕೇವಲ ರಥದ ನಿರ್ಮಾಣ ಮಾತ್ರ ಅಲ್ಲ, ಹಲವು ಕಾರ್ಯಗಳಲ್ಲಿ ಆ ಬಂಧುಗಳು ಇಟ್ಕೊಂಡೇ ಈ ದೇವರ ಸೇವೆ, ದೇವರ ಕೆಲಸಗಳಾಗುವಂಥದ್ದು.
ನಿಜವಾಗ್ಲೂ ಭಾಸ್ಕರಣ್ಣ, ನಿಮಗೆ ನಿಮ್ಮ ತಂಡಕ್ಕೆ thank you so much, ಧನ್ಯವಾದ. ವೀಕ್ಷಕರೇ ನಮಸ್ಕಾರ. ಇವತ್ತು ಕುಕ್ಕೆ ಸುಬ್ರಹ್ಮಣ್ಯದಲ್ಲಿದ್ದಾನೆ. ನಿಮ್ಗೆಲ್ಲರಿಗೂ ಗೊತ್ತೇ ಇದೆ, ಕುಕ್ಕೆಗೆ ಸಾಕಷ್ಟು ನಮ್ಮ ದೇಶದ ಮೂಲೆ ಮೂಲೆಗಳಿಂದ ಭಕ್ತರು ಸಾಗಿ ಬರ್ತಾ ಇದ್ದಾರೆ. ಈ ಬಾರಿಯ ಚಂಪಾಷಷ್ಠಿ ಉತ್ಸವ, ಹಾಗೇನೆ ಕಳೆದ ವರ್ಷ ಆಗಿರ್ಬೋದು, ಎಲ್ಲ ವರ್ಷಗಳಲ್ಲಿ ಕೂಡ ಚಂಪಾಷಷ್ಠಿ ಅಂದ್ರೆ ಬಹಳ ವಿಶೇಷ. ಆ ಚಂಪಾಷಷ್ಠಿ ಸಂದರ್ಭದಲ್ಲಿ ನನ್ನ ಹಿಂಭಾಗದಲ್ಲಿ ಕಾಣ್ತಿರ್ತಕ್ಕಂಥ ಈ ರಥಗಳಿದೆ ನೋಡಿ, ಈ ರಥಗಳು ಕೂಡ ಅಷ್ಟೇ ಮುಖ್ಯ. ಈ ರಥವನ್ನ ಕಳೆದ ಹಲವಾರು ವರ್ಷಗಳಿಂದ ನಿರ್ಮಾಣವನ್ನ ಮಾಡ್ತಕ್ಕಂಥ ಒಂದು ಸಮುದಾಯ ಇದೆ. ಅವ್ರ ಜೊತೆ ಮಾತಾಡೋಣ. ಮತ್ತೆ ಒಂದು ವಿಶೇಷ ಏನಪ್ಪಾ ಅಂತ ಹೇಳಿದ್ರೆ, ಈ ರಥವನ್ನು ನಿರ್ಮಾಣ ಮಾಡೋದಕ್ಕೆ ಯಾವುದೇ ರೀತಿಯ ಹಗ್ಗಗಳನ್ನ ಬಳಕೆ ಮಾಡಲಾಗ್ತಾ ಇಲ್ಲ. ಕಟ್ಟುವಂತ ರಥ 2, ಆದ್ರೆ ಒಟ್ಟಾರೆಯಾಗಿ 5 ರಥಗಳಿದೆ. ಈ ರಥವನ್ನ ಕಟ್ಟತಕ್ಕಂತಹ ಒಂದು ಸಮುದಾಯ ಅಂತ ಹೇಳಿದ್ರೆ ಇವರ ಹೆಸರು ಭಾಸ್ಕರ್ ಅಂತ ಇರಬಹುದಾರೆ, ಲೋಹಿತಾಕ್ಷ ಅಂತ. ಸೊ ಹೇಗೆ ರಥವನ್ನ ಕಟ್ತಾರೆ, ಯಾಕೆ ಅದಕ್ಕೆ ಹಗ್ಗವನ್ನ ಯೂಸ್ ಮಾಡೋದಿಲ್ಲ, ಇದ್ರ ಹಿಂದಿರುವಂತಹ ಶಕ್ತಿ ಏನು, ಇದೆಲ್ಲ ಕೂಡ ಕೇಳೋಣ. ಅಣ್ಣ ನಮಸ್ತೆ, ಹೇಗಿದ್ದೀರಾ?
ಆರಾಮ.
ಓಕೆ, ಕನ್ನಡದಲ್ಲಿ ಮಾತಾಡೋಲ್ಲ. ಓಕೆ, 2 ರಥಗಳಿದೆ. ಕಳೆದ ಎಷ್ಟು ವರ್ಷಗಳಿಂದ ಈ ರಥವನ್ನ ನಿರ್ಮಾಣ ತಾವುಗಳು ಮಾಡ್ತಾ ಇದ್ದೀರಿ ಅಂತ?
ನಾನು ಒಂದು 18 ವರ್ಷ ಆಯ್ತು.
ಓಕೆ,
17 ವರ್ಷ ಇರುವಾಗಲೇ ರಥ ಕಟ್ಟಲಿಕ್ಕೆ ಬಂದೆ.
ನಿಮ್ಮ ಪೂರ್ವಜರು?
ಪೂರ್ವಜರು ಹಿಂದಿನ ಕಾಲದಿಂದ ಸ್ಟಾರ್ಟಿಂಗ್ಲೇ ರಥ ಆಗುವ ಸಂದರ್ಭದಿಂದಲೇ ಅದರ ದೇವರನ್ನು ತಂದದ್ದೇ ನಮ್ಮ ವಂಶಸ್ಥರು, ಮಲೆಕುಡಿ ವಂಶಸ್ಥರು. ರಥಕ್ಕೊಂದು 800 1000.
ಓಕೆ, ಇದೆ ಅಲ್ವಾ? ಆದ್ರೆ ನೀವು ಕಳೆದ ಅಷ್ಟು ವರ್ಷಗಳಿಂದ ಮಾಡ್ತಾ ಇದ್ದೀರಿ, ನೀವೀಗ 18 ವರ್ಷದಿಂದ ಮಾಡ್ತಾ ಇದ್ದೀರಿ. ಇದಕ್ಕೆ ಬೇಕಾಗಿರುವಂತಹ ರಥಕ್ಕೆ ನಿರ್ಮಾಣ ಆಗ್ತಕ್ಕಂತಹ ಏನೆಲ್ಲ ವಸ್ತುಗಳಿದೆ, ಅದಕ್ಕೆ ಬಳ್ಳಿ ಅಥವಾ ಬಿದಿರಾಗಿರ್ಬೋದು, ಎಲ್ಲ ಎಲ್ಲಿಂದ ತರ್ತೀರಾ ಅಂತ?
ಕಾಡಿನಿಂದ.
ಕಾಡಿಂದ.
ಇಲ್ಲಿಗೆ ಈಗ ಮೊದ್ಲೆಲ್ಲ ಹತ್ತಿರದಲ್ಲಿ ಸಿಕ್ತಿತ್ತು, ಈಗ ತುಂಬಾ ದೂರಕ್ಕೆ ಹೋಗ್ಬೇಕು. ಆಗ ನಮಗೆ ಗಾಡಿ ಅಲ್ಲಿವರೆಗೆ ರೋಡ್ ಇರುವಲ್ಲಿವರೆಗೆ ಗಾಡಿಯಲ್ಲಿ ಹೋಗ್ತದೆ, ದೇವಸ್ಥಾನ ವ್ಯವಸ್ಥೆ ಮಾಡ್ಬೋದು. ಆಮೇಲೆ ನಡ್ಕೊಂಡು ನಾವು ಒಂದು 10-12 ಕಿಲೋಮೀಟರ್ ದೂರ ಹೋಗ್ಬೇಕಾಗುತ್ತೆ.
ಓಕೆ, ಒಂದು ವಿಷಯ ಕೇಳಿದ್ವಿ, ರಥವನ್ನ ಕಟ್ಟೋದಕ್ಕೆ ಯಾವುದೇ ಹಗ್ಗವನ್ನ ಯೂಸ್ ಮಾಡೋದಿಲ್ಲ ಅಂತ, ಮತ್ತೆ ಏನ್ ಬಳಸ್ತೀರಾ ಅಂತ?
ಅದೇ ಬೆತ್ತ, ಬೆತ್ತ ಅಂತ ಇರುತ್ತೆ ಬಿದಿರಿನಾಗೆ, ಅದೇ ಬೆತ್ತದಿಂದ ಎಲ್ಲ ಕಟ್ಟುವುದು ಎಲ್ಲ ಬೆತ್ತ. ಮತ್ತೆ ರೌಂಡ್ ಹೊರಗಣ ಸುತ್ತಲಕ್ಕೆ ಬಿದಿರು ಹಾಕ್ತೇವೆ, ಮತ್ತೆ ಎಲ್ಲ ಬೆತ್ತ.
ಬಿದಿರು ಬೆತ್ತದಿಂದ ಹಾಕುವಂತದಲ್ಲ. ಈಗ ಹಗ್ಗವನ್ನ ಬಳಸಿದ ಅದರಿಂದ ಕಟ್ಟೋದು ಅಂತ ಹೇಳಿದ್ರೆ ಅದಕ್ಕೆ ಅದರದ್ದೇ ಆಗಿರುವಂತ ಬೆತ್ತಗಳು ಬೇಕಾ ಅಥವಾ ಯಾವ ಬೆತ್ತನೂ ಆಗುತ್ತಾ?
ಯಾವ ಬೆತ್ತವೂ ಆಗುತ್ತೆ. ಹಾಗಂತ ಆದ್ರೆ ಕೆಲವಲ್ಲಿ ಹಾಲದ್ದು ಹಾಗೆಲ್ಲ ಇರುತ್ತೆ, ಕೆಲವು ಮುರಿಯುತ್ತದೆ ಅಂತ ಬೆತ್ತವನ್ನು ತರೋದು. ನಾವು ಕಾಡಿನಲ್ಲೇ ಅದನ್ನು ಭಾಗ ಮಾಡಿ ಅಲ್ಲೇ ನೋಡ್ಕೊಂಡು ನಾವು ತರೋದು. ಹಾಗೆ 54 ಜನ ಹೋಗ್ತೇವೆ, ಒಬ್ಬೊಬ್ರು ಒಂದು 5-5 ಬೆತ್ತದಾಗೆ ತರ್ತೇವೆ.
ತರ್ತೀರಾ?
ಜಾಸ್ತಿ ಇರುತ್ತೆ, ಮಿನಿಮಮ್ 5-5 ತರ್ಲಿಕ್ಕೆ.
ತರ್ಲಿಕ್ಕೆ.
ಮೇಲೆ ಬೆತ್ತ.
200ಕ್ಕಿಂತ ಈ ಎರಡು ರಥ ಕಟ್ಲಿಕ್ಕೆ 200ಕ್ಕಿಂತ ಜಾಸ್ತಿ ಆದ ಬೆತ್ತಗಳು ಬೇಕಾಗುತ್ತೆ.
40 ಮೀಟರ್ 30 ಮೀಟರ್ ಹಾಗೆಲ್ಲ ಇರುತ್ತೆ ಕೆಲವು.
ಈ ರಥವನ್ನ ಕಟ್ಲಿಕ್ಕೆ ಎಷ್ಟು ಟೈಮ್ ತಗೊಳ್ತೀರಿ, ಎಷ್ಟು ದಿನಗಳಲ್ಲಿ ಆಗುತ್ತೆ?
ಈಗ ಅಂದ್ರೆ ನಾವು ಒಂದೇ ರಥ ಆದ್ರೆ ಒಂದು 8 ದಿನ ಆಗ್ಬೋದು. ನಮಗೆ ಎಲ್ಲಾ ರಥದ ಕೆಲಸ ಆದ ಕಾರಣ ನಮಗೆ 10-15 ದಿವಸ ಬೇಕಾಗುತ್ತೆ.
ಓಕೆ, ಈ ರಥೋತ್ಸವ ಎಲ್ಲ ಆದ ನಂತರ ನೀವು ತಂದಿರುವಂತ ಬೆತ್ತಗಳಿದೆ, ಈ ಬೆತ್ತ ಯಾವುದಕ್ಕೆ ಮತ್ತೆ ಉಪಯೋಗ?
ಮಹಾಪ್ರಸಾದಕ್ಕೆ ಹೋಗ್ತದೆ. ದೇವಸ್ಥಾನದ ಎಲ್ಲಾ ಸೇವೆಗಳಿಗೆ, ಎಲ್ಲಾ ಪ್ರಸಾದಕ್ಕೂ ಮಹಾಪ್ರಸಾದಕ್ಕೆ ಹಾಕ್ತಾರೆ ಆ ಬೆತ್ತವನ್ನು. ಅದು ಈ ಒಂದು ವರ್ಷ ಈಗಿನ ಜನಸಂಖ್ಯೆಯ ಮಟ್ಟಿಗೆ ಅದು ಅದರಲ್ಲಿ ಹಾಕಿದ ಬೆತ್ತ ಸಾಕಾಗುದಿಲ್ಲ.
ಸಾಕಾಗುದಿಲ್ಲ, ಅಷ್ಟು ಜನ ಬರ್ತಾರೆ, ಅಂದ್ರೆ ಭಕ್ತ ಅಭಿಮಾನಿಗಳು ಬರ್ತಾರೆ. ಓಕೆ, ಅಂದ್ರೆ ಇಲ್ಲಿ ಯೂಸ್ ಮಾಡಿರುವಂತಹ ಬೆತ್ತಗಳು ಮಹಾಪ್ರಸಾದಕ್ಕೆ ಹೋಗ್ತದೆ, ಅಲ್ಲಿಂದ ಪ್ರತಿಯೊಬ್ಬ ಬಂದಿರುವಂತಹ ಭಕ್ತಾಭಿಮಾನಿಗಳಿಗೆ ತಲುಪ್ತದೆ ಅಲ್ವಾ?
ಅಷ್ಟು ಪ್ರಸಾದಗಳು.
ಮತ್ತೆ ಈ ರಥವನ್ನು ಎಳೆಯುವ ಸಂದರ್ಭದಲ್ಲೂ ಕೂಡ ಹಗ್ಗವನ್ನು ಯೂಸ್ ಮಾಡುದಿಲ್ಲ ಅಂತ ಹೇಳಿದ್ರು.
ಬೆತ್ತವೇ ಅದಕ್ಕೆ ಭಾಗ ಮಾಡಿದ ಬೆತ್ತ, ಅದಕ್ಕೆ ಫುಲ್ ಇಡೀ ಬೆತ್ತ.
ಅದು ಕೂಡ ಬೆತ್ತವೇ. ಓಕೆ, ನಿಮ್ಮ ಟೀಮ್ ಅಲ್ಲಿ ಒಂದಿಷ್ಟು ಜನ ಇದ್ದೀರಾ?
ಈಗ 54.
54 ಜನ, 54 ಜನ ಇದ್ದೀರಾ. ಓಕೆ, ಇದು ತಂದು ಇದು ಆಗುದಕ್ಕೆ ಟೋಟಲ್ ಆಗಿ 8ರಿಂದ 10 ದಿನದಲ್ಲಿ ಆಗ್ತದಾ?
ಅದೇ ನಾವು ಮೊನ್ನೆ ಹುಣ್ಣಿಮೆ ದಿವಸ ಸ್ಟಾರ್ಟ್ ಮಾಡಿದ್ದು ಬೆತ್ತಕ್ಕೆ ಹೋದವರು. ಇವತ್ತಿಗೆ ಆಯ್ತು.
ಇವತ್ತೇ ಆಯ್ತು. ನಿಮ್ಮ ಕೆಲಸ ಈ ರಥ ಕಟ್ಟುವಂತ ವಿಚಾರದಲ್ಲಿ ಯಾವಾಗಿಂದ ಪ್ರಾರಂಭ ಆಗಿ ಯಾವ ಸಂದರ್ಭದವರೆಗೆ ಇಲ್ಲಿ ಇರ್ತದೆ ಅಂತ?
ಇದು ಜಾತ್ರೆ ಮುಕ್ತಾಯ ಆಗುವವರೆಗೆ, ಇದು ಕೊಪ್ಪರಿಗೆ ಇಲ್ಲಿವರೆಗೆ ಬಿಡ್ತೇವೆ ನಾವು.
ಒಟ್ಟಿಗೆ ಇರ್ತೀರಿ ಅಲ್ವಾ?
ಆಮೇಲೆ ಅದನ್ನು ಫುಲ್ ಬಿಚ್ಚುದು ನಾವು ನಾಲ್ದು ಸಂಕ್ರಮಣ ದಿವಸ ಅಲ್ಲಿ ದೈವಗಳ ಕಾರ್ಯಕ್ರಮ ನಡೀತದೆ. ಆ ಕಾರ್ಯಕ್ರಮ ಆದ ಕೂಡಲೇ ಮತ್ತೆ ಬಿಚ್ಚಲಿಕ್ಕೆ ಅದಕ್ಕೆ ಮೊದಲು ಬಿಚ್ಚುವ ಹಾಗಿಲ್ಲ.
ಹಾಗಿದ್ರೆ ಸುಬ್ರಹ್ಮಣ್ಯದಲ್ಲಿ ನಡೀತಕ್ಕಂಥ ಚಂಪಾಷಷ್ಠಿ ಈ ರಥೋತ್ಸವ ಸಂದರ್ಭದಲ್ಲಿ ನಿಮ್ಮ ಒಂದು ಸಂಪೂರ್ಣವಾಗಿರುವಂತಹ ಸಹಕಾರ ಜೊತೆಗಿದ್ದರೆ ಮಾತ್ರ ಇಲ್ಲಿ ನಡೀತದೆ ಅಂತ ಹೇಳುವಂತದ್ದು ಅಲ್ವಾ? ಓಕೆ, ಇದಕ್ಕೆ ಇವಾಗ ನೀವು ತಂದಿರತಕ್ಕಂಥ ಬೆತ್ತಗಳು ಅದಕ್ಕೆ ಅದರದೇ ಆಗಿರುವಂತಹ ಶಕ್ತಿ, ಭಕ್ತಿ ಅಥವಾ ಪೂಜೆ ಪುರಸ್ಕಾರಗಳಿಗೆಲ್ಲ ಹಾಗೆ ಆಗುವಂತದ್ದು ಅಥವಾ
ಇಲ್ಲ, ಇಲ್ಲಿಂದಲೇ ಎಲ್ಲ ಅದರ ಮುಹೂರ್ತ ಕಾರ್ಯಕ್ರಮ ನಡೆಯುವುದೇ ಇಲ್ಲಿ. ಕಾರ್ತಿಕ ಮಾಸ ಹುಣ್ಣಿಮೆ ದಿವಸ ಮುಹೂರ್ತ ಕಾರ್ಯಕ್ರಮ ನಡೆದು ಅರ್ಚಕರು ನಮಗೆ ಪ್ರಸಾದ ಕೊಡ್ತಾರೆ. ಅದನ್ನು ಹಿಡ್ಕೊಂಡು ದೇವಸ್ಥಾನದ ಅದಕ್ಕೆ ಬೇಕಾದ ಅಕ್ಕಿ, ನಮಗೆ ಊಟ ಮಾಡ್ಲಿಕ್ಕೆ ಅಕ್ಕಿ ಮತ್ತೆ ಹುಳಿ ಮೆಣಸು ಎಲ್ಲ ಕೊಡ್ತಾರೆ.
ಎಲ್ಲ ಎಲ್ಲ ಕೊಡ್ತಾರೆ.
ತರಕಾರಿ ನಾವು ತಗೊಳ್ಳೋದು. ಮತ್ತೆ ಒಂದು ಬೆತ್ತಕ್ಕೆ 80 ರೂಪಾಯಿ ಮತ್ತು 8 ಕೆಜಿ ಅಕ್ಕಿ, ಬೇರೆ ಯಾವುದೇ ಸಂಭಾವನೆ ಇಲ್ಲ ಒಂದು ಬೆತ್ತಕ್ಕೆ.
ಹಾಗೆಂತೇಳಿ 200 ಬೆತ್ತಗಳು ನಿಮಗಿದೆ.
200 200 ಅದೇ ನಾವು ಜನರ ಮೇಲೆ ಡಿಪೆಂಡ್ ಆಗಿರುತ್ತೆ. ನಾವೀಗ 54 ಜನ ಇದ್ರೆ 54 ಜನಕ್ಕೆ 5-5 ಆಗುವಾಗ ತುಂಬಾ ಹಾಗೆ ಈಗ 50 ಜನ ಇದ್ರೆ 5-5 ಹಾಗೆ.
ಸರಿ ಸರಿ. ಅಂದ್ರೆ ಒಂದು ಬೆತ್ತಕ್ಕೆ 80 ರೂಪಾಯಿಗೆ ನೀವು ಮಾಡಿ ಕೊಡ್ತೀರಿ.
ಹೌದು.
ಅದ್ರಲ್ಲಿ ಕಟ್ಟಿ ಕೊಡುವಂತದ್ದು ಕೂಡ
ಹಿಂದಿನಿಂದ ಬಂದ ಈಗ 80 ರೂಪಾಯಿ ಮಾಡಿದ್ದು ಪ್ರಸ್ತುತದಲ್ಲಿ. ಮೊದಲು ಅದಕ್ಕಿಂತಲೂ ಕಡಿಮೆ ಇತ್ತು, 25 30 ಹಾಗೆಲ್ಲ.
ಇದು ಸಾಕಾಗ್ತದೆ ನಿಮ್ಮ ಈಗ
ದೇವರ ಕೆಲಸ ಅಂತ ನಾವು ಮಾಡುದು. ಹಾಗಂತ ನೋಡಿ, ನಾವು ಲಕ್ಷ ದೀಪದಿಂದ ಅವಭೃತದವರೆಗೆ ಯಾವುದೇ ನಮಗೆ ಇದಿಲ್ಲ, ಸಂಭಾವನೆ ಇಲ್ಲ. 1 ರೂಪಾಯಿ ಮತ್ತು 8 ಕೆಜಿ ಅಕ್ಕಿ ಮಾತ್ರ ದಿನಕ್ಕೆ ಒಬ್ಬರಿಗೆ, ಮತ್ತೆ
ಹಾ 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 ಹಾ
ದಿನಕ್ಕೆ 1 ರೂಪಾಯಿ
ಬೇರೆ ಯಾವುದೇ ಸಂಭಾವನೆ
ಹಾ
8 ಕೆಜಿ ಅಕ್ಕಿ ನಮಗೆ.
ಇಲ್ಲ.
ಈ 1 ರೂಪಾಯಿ.
1 ರೂಪಾಯಿ, ಅದು 1 ರೂಪಾಯಿ ಯಾಕಂದ್ರೆ ಮೊದಲು ಬರುವಾಗ ನಾನು ಸೇರುವ ಟೈಮಲ್ಲಿ 50 ಪೈಸೆ ಇತ್ತು. ಈಗ 50 ಪೈಸೆಗೆ ಯಾವುದೇ ಬೆಲೆ ಇಲ್ಲ.
ಹಾ ಹಾ ಹಾ
ಆದ ಕಾರಣ ಅದಕ್ಕಿಂತ ಸಣ್ಣದು ಯಾವುದು ಬೆಲೆ ಇದೆ 1 ರೂಪಾಯಿ, ಹಾಗೆ 1 ರೂಪಾಯಿ ಮಾಡಿ.
ಹಾ ಓಕೆ.
1 ರೂಪಾಯಿಗೆ ಯಾವಾಗವರೆಗೆ 1 ರೂಪಾಯಿಗೆ ಬೆಲೆ ಇದೆ ಅಲ್ಲಿವರೆಗೆ 1 ರೂಪಾಯಿ.
ಹಾ ಓಹೋ ಹೋ
ಅಕ್ಕಿ ಬೇಕಾದ್ರೆ ನಾವು 8 ಕೆಜಿ ಇದ್ದದನ್ನು 9 ಕೆಜಿ 10 ಕೆಜಿ ಮಾಡ್ಕೊಳ್ಬೋದು.
ಹಾ ಹಾ ಓಕೆ.
2-3 ವರ್ಷಕ್ಕೊಮ್ಮೆ ಮಾಡ್ತೇವೆ. ಅದು ಬಿಟ್ಟರೆ ಬೇರೆ ಯಾವುದೇ ಸಂಭಾವನೆ ಇಲ್ಲ.
ಕೇವಲ 1 ರೂಪಾಯಿ ಸಂಭಾವನೆಯಲ್ಲಿ ಜಗತ್ತಿನಿಂದಲೇ ಬರ್ತಕ್ಕಂತಹ ಭಕ್ತಾಭಿಮಾನಿಗಳು ಕಣ್ತುಂಬಿಕೊಳ್ಳುವಂತಹ ಕುಕ್ಕೆ ಸುಬ್ರಹ್ಮಣ್ಯದ ರಥವನ್ನ ಕಟ್ಟತಕ್ಕಂತಹ ಈ ಒಂದು ಸಮುದಾಯಕ್ಕೆ ಇಲ್ಲೇ ಸಂಭಾವನೆಯನ್ನ ಕೊಡ್ತಾ ಇದ್ದಾರೆ ಅಲ್ವಾ?
ಅದು ಯಾಕಂದ್ರೆ ಅದಕ್ಕೂ ಕೂಡ ಕೆಲವು ಅಧಿಕಾರಿಗಳು ನೀವು ಸಂಭಾವನೆಯಲ್ಲಿ ಮಾಡುವ, ಅದು ನಾವು ನಮ್ಮ ಸಂಪ್ರದಾಯ ಅಲ್ಲ.
ಕೇವಲ 1 ರೂಪಾಯಿ. ಹಾ ಹಾ ಹಾ
ಸಂಭಾವನೆ ಕೊಡ್ತಾರೆ ಈಗಿನ ಸರ್ಕಾರ ದೇವಸ್ಥಾನ
ನಮ್ಮ ಹಿರಿಯರಿಂದ ಆ ಥರನೇ
ಹಾ
ಕೊಡ್ತಾರೆ.
ಬಂದಿದೆ,
ಹಾ ಹಾ ಹಾ
ಹಾಗಂತ ಅದನ್ನು ನಾವು ಹಿರಿಯರು ಮಾಡಿಕೊಂಡು ಬಂದ
ಅದನ್ನು ಆ ಥರನೇ ಮುಂದುವರಿಸಿಕೊಂಡು
ಓಕೆ ಓಕೆ ಓಕೆ.
ನಾವು ಮುರಿಯುವಾಗಿಲ್ಲ, ಅದೇ ಸಂಪ್ರದಾಯವನ್ನು ಮುಂದುವರಿಸಿಕೊಂಡು ಹೋಗ್ಬೇಕು.
ಈ ರಥದ ಒಳಭಾಗಕ್ಕೆ ಮೊದಲಿಗೆ ಹತ್ತತಕ್ಕಂಥವ್ರು ತಾವುಗಳೇ.
ಹೌದು,
ಎಷ್ಟು ದಿನದ ಯಾವ ಸಂದರ್ಭದವರೆಗೆ ನೀವು ಆ ರಥದ ಒಳಭಾಗದಲ್ಲಿ ಇರ್ತೀರಿ ಅಂತ? ಅಂದ್ರೆ ನಾಳೆ ಚಂಪಷಷ್ಠಿ ಆದ್ರೆ ಇವತ್ತವರೆಗೆ ಕೂಡ ಇರ್ತೀರಿ
ಅದು ಅದೇ ಇರ್ತೇ ಇರ್ತೇ. ನಾಳೆ ರಥ ಹೋದ ದೇವರು ಇಲ್ದು ಹೋದ್ರು ನಾವು ಅದರಲ್ಲಿ ಕೆಲಸ ಇರ್ತೇವೆ ಇರುತ್ತೆ.
ಇರ್ತೀರಲ್ಲ? ಅಂದ್ರೆ ನಿಮ್ಮ ಕೆಲಸವೇ ರಥದ ಒಳಗೆ.
ರಥದ ಒಳಗೆ
ಆ ಸುಬ್ರಹ್ಮಣ್ಯ ಬರುವುದಕ್ಕಿಂತ ಮೊದಲು ಸಂಪೂರ್ಣವಾಗಿ ಒಂದು ಶುದ್ಧ ಮನಸ್ಸಿನಿಂದ ಎಲ್ಲ ರೀತಿಯಲ್ಲೂ ಕೂಡ ನೀವು ಅದರೊಳಗೆ ಇರ್ತೀರಿ ಅಲ್ವಾ? Okay, super. ಹಾಗಿದ್ರೆ ಈ ಸುಬ್ರಹ್ಮಣ್ಯ ಸ್ವಾಮಿ ನಿಮ್ಮ ಜೀವನಕ್ಕೆ, ನಿಮ್ಮ ಕುಟುಂಬಕ್ಕೆ ಎಷ್ಟರ ಮಟ್ಟಿಗೆ ಒಂದು ದೊಡ್ಡ ಅನುಗ್ರಹವನ್ನು ಕೊಟ್ಟಿದ್ದಾರೆ ಅಲ್ಲ?
ಸಂಪೂರ್ಣ ಸಹಕಾರ ನೀಡಿದ್ದಾರೆ, ಅದಕ್ಕೆ ಏನು ತೊಂದರೆ ಇಲ್ಲ. ದೇವರ ಸಂಪೂರ್ಣ
ನಮಗೆ ಸುಬ್ರಹ್ಮಣ್ಯ
ಆರೋಗ್ಯ, ಖುಷಿ, ನೆಮ್ಮದಿ
ಆರೋಗ್ಯ ಭಾಗ್ಯ ಎಲ್ಲ
ದೇವರು ದುಡ್ಡು ತಿನ್ನುವಷ್ಟು
ಕೊಟ್ಟಿದ್ದಾರೆ, ಅದರಲ್ಲಿ ಸಂತೃಪ್ತರಾಗಿದ್ದೀರಿ.
ಅದರ ಸಂತೃಪ್ತ.
ಓಕೆ, ಇವತ್ತು ಸಂಸದರು ಬಂದಿದ್ದಾರೆ, ಅವರ ಭೇಟಿ ನಿಮಗೆ ಎಷ್ಟು ಖುಷಿ ಕೊಟ್ಟಿದೆ?
ಹೌದು, ಖುಷಿ ಕೊಟ್ಟಿದೆ, ತುಂಬಾ ಖುಷಿ ಕೊಟ್ಟಿದೆ.
ಕೊಟ್ಟಿದೆ ಅಲ್ವಾ?
ಆಗ ಹಾಗೆ ಅದೇ ಹಾಗೆ ಬಂದುಕೊಂಡು ನಮ್ಮವರನ್ನು ಕೂಡ ವಿಚಾರಿಸಿದ್ರೆ ನಮ್ಮವರಿಗೂ ಸ್ವಲ್ಪ ಯಾವ್ದಾರು ಖುಷಿ ಆಗ್ತದೆ, ಸಪೋರ್ಟ್ ಸಿಕ್ಕಾಗತ್ತೆ.
ಖುಷಿ ಆಗ್ತದೆ, ನಮಗೆ ಸಪೋರ್ಟ್ ಸಿಕ್ಕಾಗ ಆಗುತ್ತೆ ಅಲ್ವಾ?
ನಮ್ಮ ಏನಾದ್ರು ಬೇಡಿಕೆ ಇದ್ರೆ ಮಾಡಿಸ್ಬೋದು.
ಹಾ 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 ಹಾ
ಇಲ್ಲದಿದ್ರೆ ನೋಡಿ, ನಾವು ಚಂಪಾಷಷ್ಠಿ ಬಿಟ್ಟು ಬಾಕಿ ದಿವಸ ಒಂಥರ ಮೂಲೆ ಗುಂಪು ಆಗೋದಿಲ್ಲ, ಮೂಲೆ ಗುಂಪು ಆದಾಗ್ತದೆ, ಯಾರು ಮಾತಾಡಿಸುವವರಿಲ್ಲ, ನಾವೇ ನಾವೇ ಮಾತಾಡಿಸುದು.
ಹಾ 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 ಅದ್ರಲ್ಲಿ ಅವರು ಬಂದು ಮಾತಾಡಿಸಿ ಒಂದು ಖುಷಿ ಕೊಟ್ಟಿದೆ ಅಲ್ವಾ?
ಹಾಗೆ ಹಾಗೆ ಅದೇ ರೀತಿ ಮಾತಾಡಿಸಿ ನಮಗೆ ಖುಷಿ ಆಗ್ತದೆ.
ಒಟ್ಟಾರೆಯಾಗಿ ಈ ಒಂದು ಕೆಲಸದಿಂದ ಸಂತೃಪ್ತವಾಗಿದ್ದೀರಾ, ಖುಷಿಯಾಗಿದ್ದೀರಾ, ಆ ಸುಬ್ರಹ್ಮಣ್ಯನ ಆಶೀರ್ವಾದ ಇದೆ ಅಲ್ವಾ?
ಯಾವಾಗ್ಲೂ ಇದೆ.
ಇಂಥ ಒಂದು ಪುಣ್ಯದ ಒಂದು ಸೇವೆ ಮಾಡೋ ಅವಕಾಶ ಯಾರಿಗೂ ಸಿಗೋದಿಲ್ಲ ನೋಡಿ, ನಿಮಗೆ ಸಿಕ್ಕಿದೆ. ಜೊತೆಗೆ ನಿಮ್ ಜೊತೆ ಮಾತಾಡ್ತಕ್ಕಂಥ ಅವಕಾಶ ನನಗೆ ಸಿಕ್ಕಿದೆ. ನಿಮ್ಮ ಒಂದು ತುರ್ತು ಸಂದರ್ಭದಲ್ಲೂ ಮಾತಾಡಿದಿರಿ ಭಾಸ್ಕರ, ನಿಮಗೆ ಧನ್ಯವಾದ. ಲೋಹಿತಾಶ್ವಣ್ಣ ನಿಮಗೂ ಧನ್ಯವಾದ. ಒಟ್ಟಾರೆಯಾಗಿ ನಿಮ್ಮ ತಂಡಕ್ಕೂ ಧನ್ಯವಾದ. ದೇವರ ಆಶೀರ್ವಾದ ಇರಲಿ. ಟೋಟಲ್ ಆಗಿ ಧನ್ಯವಾದ ಹೇಳ್ತೇನೆ. Thank you so much ನಿಮಗೆ ಧನ್ಯವಾದ.
ಎಲ್ಲ ಇವರೆಲ್ಲ ನಮ್ಮ
ಇವರೆಲ್ಲ ಓಕೆ ನೋಡಿ, ಅಲ್ಲಿ ಒಳಗೆಲ್ಲ ಇದ್ದಾರಾ?
ಅಲ್ಲ, ಕೆಲವರು ಹೋದ್ರು ರಾತ್ರಿ ಉತ್ಸವಕ್ಕೆ ಬರ್ಬೇಕು, ನಮಗೆ ಹಗಲು ಮಾತ್ರ ಅಲ್ಲ, ರಾತ್ರಿ ಉತ್ಸವ ರಥ ದೇವರ ಒಳಗಾಗುವವರೆಗೆ ನಾವು ದುಡಿಲೇಬೇಕು.
ಓಕೆ ಓಕೆ ಓಕೆ. ಹಾ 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 ಓಕೆ. ಹಾ, ದುಡಿಲೇಬೇಕಲ್ವಾ? ಈಗ ಒಳಗೆ ಬೆತ್ತ ಇದೆಯಾ?
ಇಲ್ಲ ಇಲ್ಲ, ಅವ್ರ ಆ ಬೆತ್ತ ಭಾಗ ಮಾಡಿದ್ದಿದೆ, ನೋಡು ನೋಡು.
ನೋಡ್ಬೋದು ಅದು, ಬನ್ನಿ. ಅವ್ರು ಭಾಗ ಮಾಡಿರುವಂತ ಬೆತ್ತಗಳೆಲ್ಲ ಒಳಗಿದೆ. ಸೊ ಅದನ್ನ ನೋಡುವ. ಕುಕ್ಕೆ ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ ಬರ್ತಕ್ಕಂತಹ ಬಂಧುಗಳು ಈ ಸುಂದರವಾಗಿರುವಂತಹ ರಥವನ್ನ ನೋಡ್ತಾ ಇದ್ದೀರಿ. ಪರಮ ಪವಿತ್ರವಾಗಿರುವಂತಹ ಸುಬ್ರಹ್ಮಣ್ಯ ಸ್ವಾಮಿ ಈ ರಥದಲ್ಲೇ ಈ ರಥ ಬೀದಿಯಲ್ಲಿ ಚಲಿಸುವಂಥದ್ದು. ಆದ್ರೆ ರಥವನ್ನ ಯಾರು ನಿರ್ಮಾಣ ಮಾಡ್ತಾರೆ ಅಂತ ಹೇಳಿದ್ರೆ ಈ ಬಂಧುಗಳು ಮಾಡ್ತಾರೆ. ಸೊ ಆ ಬೆತ್ತಗಳನ್ನ ಬಹಳ ದೂರದಿಂದ ತಗೊಂಡು ಬರ್ತಾರೆ. ಸೊ ಅಲ್ಲಿ ಪಿರವಡೆನಾ?
ಜಾತಿ ಉಳ್ಳೆ ಅಲ್ಲುಂಟು ಅಲ್ಲುಂಟು.
ಅಲ್ಲಿ ನೋಡುವ. ಅವರು ನಿರ್ಮಾಣ ಮಾಡ್ತಕ್ಕಂಥ ಅವರಿಗೆ ಒಂದು ಕೊಠಡಿ ಇದೆ. ಬಹಳ ಪವಿತ್ರವಾಗಿರುವಂತಹ ಈ ಕೆಲಸದಲ್ಲಿ ತೊಡಗಿಸಿಕೊಂಡಿರ್ತಕ್ಕಂತಹ ಆ ಬೆತ್ತಗಳಾಗಿರ್ಬೋದು, ಅದರ ಸಂಪೂರ್ಣವಾಗಿರುವಂತಹ ಚಿತ್ರಣ ಹೇಗಿದೆ ಅಂತ ನೋಡುವ ಬನ್ನಿ.
ಎಸ್, ಗುಡ್. ಭಾಸ್ಕರಣ್ಣ, ಇದು ಬೆತ್ತ.
ಇದು ನೋಡಿ, ನಾವು ಕಾಡಿನಿಂದ ತರುವುದು ಹೀಗೆ ಹೀಗೆ ಕಟ್ಟಿ ತರುವುದು ನೋಡಿ. ಇದರಲ್ಲಿ 2 3 ಹಾಗೆಲ್ಲ ಇರುತ್ತೆ ನೋಡಿ.
ಓಕೆ, ಇವಾಗ ಇದು ಉಳಿದಿರುವುದಾ?
ಇದು ಉಳಿದಿದೆ.
ಇದನ್ನೆಂತ ಮಾಡ್ತೀರಿ?
ಅದು ಪ್ರಸಾದಕ್ಕೆ ಹೋಗುತ್ತೆ.
ಪ್ರಸಾದಕ್ಕೆ ಹೋಗುತ್ತೆ. ಓ, ಹಾ ಹಾ ಹಾ
ಅದು ರಥಕ್ಕೆ ಅಂತ ನಾವು ಕರ್ದದಲ್ಲ, ರಥಕ್ಕೆ ಅಂತ ಕರ್ದ ಮೇಲೆ
ಕರ್ದದ್ದು ಅಲ್ಲಿಗೇನೆ ಅಲ್ವಾ? ಓಕೆ, ನೋಡಿ ರಥಕ್ಕೆ.
ಅದರಿಂದ ಕಟ್ಟುವ
ನೋಡಿ, ಕಟ್ಟುವಂತ ಬಳ್ಳಿ ಇಲ್ಲಿದೆ, ಬನ್ನಿ. ತುಂಬಾ ಇನ್ಫಾರ್ಮೇಟಿವ್ ವಿಡಿಯೋ ಇದು. ಇಲ್ಲಿ ಆಗ್ತಕ್ಕಂತ ಕೆಲಸ ಕಾರ್ಯಗಳು.
ಇದು ನೋಡಿ, ಅದೇ ಬೆತ್ತದಿಂದ ಈ ರೀತಿ ಮಾಡುದು, ಸಣ್ಣದು ಮಾಡುದು.
ಓ, ಅದರಿಂದ ಸಣ್ಣದ್ ಮಾಡಿ, ನೋಡಿ.
ಅದಕ್ಕಂತ ಎಲ್ಲರಿಗೂ ಆಗೋಲ್ಲ, ಇದಕ್ಕೆ ನುರಿತ ಹಿರಿಯರೆಲ್ಲ ಇದ್ದಾರೆ.
ಹಿರಿಯರೆಲ್ಲ ಬೇಕಾ?
ನಮಗೆ ಕೂಡ ಆಗುದಿಲ್ಲ, ಅದಕ್ಕಂತಲೇ ಇದ್ದಾರೆ.
ಓಕೆ ಓಕೆ, ಇದೆಲ್ಲ ಅದಕ್ಕೆ ಬೇಕಾಗಿ ನಾವು ರಥಕ್ಕೆ ಓಕೆ, ಪತಾಕೆಗಳನ್ನು ನೋಡಿ, ಎಳೆಯುವುದು.
ಅದು ಬ್ರಹ್ಮರಥಕ್ಕೆ ಬೇಕಾಗುವ ಪತಾಕೆಗಳು. ಮತ್ತೆ ಎಳೆಯುವ ಬೆತ್ತ ಇದು. ಬ್ರಹ್ಮರಥಕ್ಕೆ ಇದಕ್ಕಿಂತ ದೊಡ್ಡದು ಇದು. ಮೊನ್ನೆ ನಿನ್ನೆ ರಥೋತ್ಸವ ಆದದ್ದು. ಅದೇ ರೀತಿ ಅಲ್ಲ, ಉದ್ದ ಇರುತ್ತೆ ಮಾತ್ರ. 12 ನಮ್ಮ ಕೈಯಲ್ಲಿ 12.
ಓಕೆ, ಹಾ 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 ಆ ರೀತಿ.
12 ಅಡಿ ಬೇಕು ಅದಕ್ಕೆ ಬ್ರಹ್ಮ.
ಮತ್ತೆ ಇದೆಲ್ಲ ಬೇಕಾಗಿರುವಂತಹ ದೊಂದಿಗಳನ್ನೆಲ್ಲ ನೀವೇ ಕಲಶಕ್ಕೆ ಅಲ್ವಾ?
ಅದು ನಾಲ್ದು ಕಲಸಕ್ಕೆ. ಎಲ್ಲ ರಥಕ್ಕೆ ಸಂಬಂಧ ಪಂಚಪರ್ವಾದಿ ಎಲ್ಲದಕ್ಕೂ ನಾವು
ನೀವೇ ಮಾಡ್ತೀರಿ. ಓಕೆ, ನೋಡಿ, ಬಹಳ
ದೈವ ಕೂಡ ನಮ್ಮನ್ನೇ ಕರೆಯುವುದಿಲ್ಲ.
ಹಾ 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 ನೋಡಿ, ಯಾರಿಗಾದ್ರೂ ಗೊತ್ತಿತ್ತ ಈ ಮಾಹಿತಿ? ಗೊತ್ತಿದ್ದವರು ಗೊತ್ತಿತ್ತು ಅಂತ ಹೇಳಿ, ಗೊತ್ತಿಲ್ಲದಿರತಕ್ಕಂಥವ್ರು ಒಂದು ಅದ್ಭುತವಾದ ಮಾಹಿತಿಯನ್ನು ಕೊಟ್ಟಿದ್ದಾರೆ. ನಿಜವಾಗ್ಲೂ ಭಾಸ್ಕರಣ್ಣ, ನಿಮಗೆ ನಿಮ್ಮ ತಂಡಕ್ಕೆ thank you so much, ಧನ್ಯವಾದ. ಇಷ್ಟೊಳ್ಳೆ ಮಾಹಿತಿ ಕೊಟ್ಟು ಎಲ್ರಿಗೂ ಗೊತ್ತಿಲ್ಲದವರಿಗೆ ತಿಳಿಸಿದ್ರಿ, ನನಗೂ ಇವನ್ ತಿಳಿಸಿದಿರಿ. ನಿಮ್ಮ ಸಮಯ ಕೊಟ್ಟಿರೋದು ಧನ್ಯವಾದ. ಸೊ ಮಾಹಿತಿ ಇಷ್ಟ ಆಗಿದ್ರೆ ಶೇರ್ ಮಾಡಿ. ಇದು ಪರಮ ಪವಿತ್ರವಾಗಿರುವಂತಹ ಕುಕ್ಕೆ ಸುಬ್ಬಪ್ಪನ ಸನ್ನಿಧಾನದಲ್ಲಿ ಯಾವ ರೀತಿ ರಥದ ನಿರ್ಮಾಣ ಆಗುತ್ತೆ, ಯಾರು ನಿರ್ಮಾಣ ಮಾಡ್ತಾರೆ, ಯಾಕೆ ನಿರ್ಮಾಣ ಮಾಡ್ತಾರೆ, ನಂತರ ಆ ರಥೋತ್ಸವ ಎಲ್ಲ ಆದ ನಂತರ ಆ ಬೆತ್ತಗಳು ಎಲ್ಲಿಗೆ ಹೋಗುತ್ತೆ, ಇದೆಲ್ಲದರ ಬಗ್ಗೆ ಮಾಹಿತಿ ಇವತ್ತಿನ ವಿಡಿಯೋದಲ್ಲಿ ಸಿಕ್ಕಿದೆ. ಇವತ್ತು ನಮ್ಮ ಸಂಸದರಿದ್ದಾರೆ, ಸುಳ್ಯ ತಾಲೂಕಿನ ಶಾಸಕರಿದ್ದಾರೆ, ಹಾಗೆಯೇ ಎಲ್ಲ ಬಂಧುಗಳಿದ್ದಾರೆ. ಮೊಟ್ಟ ಮೊದಲ ಬಾರಿಗೆ ಶಾಸಕರು ಈ ಒಂದು ರಥವನ್ನ ಯಾವ ರೀತಿ ಇಲ್ಲಿ ತಯಾರು ಮಾಡ್ತಾರೆ, ಈ ಪಂಚಮಿ ಆಗಿರ್ಬೋದು ಅಥವಾ ಷಷ್ಠಿಗೆ ಬೇಕಾಗಿರುವಂತಹ ರಥ ಅನ್ನೋದರ ಬಗ್ಗೆ ಒಂದು ಕುತೂಹಲ ಇತ್ತು ಅವರಿಗೆ. ಅದನ್ನು ತಿಳ್ಕೊಳ್ಳೋದಕ್ಕೆ ಬೇಕಾಗಿ ಆ ರಥವನ್ನ ಕಟ್ಟತಕ್ಕಂತಹ ಬಂಧುಗಳನ್ನ ಬಂದು ಭೇಟಿಯಾದ್ರು. ಬಹಳ ಖುಷಿಯ ವಿಚಾರ. ಹಾಗಾಗಿ ಸುಬ್ರಹ್ಮಣ್ಯಕ್ಕೆ ಸರ್ ತಮಗೆ ಆತ್ಮೀಯ ಸ್ವಾಗತ. ಎಲ್ಲ ವಿಚಾರಗಳನ್ನ ತಿಳ್ಕೊಂಡ ಬಳಿಕ ಎಷ್ಟು ಹ್ಯಾಪಿ ಆಗ್ತಾ ಇದೆ ಅಂತ ನಿಮಗೆ?
ಅಲ್ಲ, ತುಂಬಾ ವರ್ಷದಿಂದ ನನಗೆ ಕುತೂಹಲ ಇತ್ತು, ಇದು ಯಾವ ರೀತಿ ರಥವನ್ನ ಮಾಡ್ತಾರೆ, ಬೆತ್ತದಲ್ಲೇ ಮಾಡುವಂತ ರಥ ಅಂತ ಕೇಳಿ ತಿಳ್ಕೊಂಡಿದ್ದೆ ನಾನು. ವಿಶೇಷವಾಗಿ ನಮ್ಮ ಮಲೆಕುಡಿಯ ಬಂಧುಗಳು ಕಳೆದೊಂದು ತಿಂಗಳಿಂದ ಕಾಡಿಗೆ ಹೋಗಿ ಬೆತ್ತವನ್ನ 4 ದಿವಸ ಕಾಡಲ್ಲಿ ಇದ್ದು ಈ ಬೆತ್ತವನ್ನ ಕಡ್ದು ಆ ಇಡೀ ಬೆತ್ತವನ್ನ ಇಲ್ಲಿ ತಂದು ಅತ್ಯಂತ ಶ್ರದ್ಧೆ ಮತ್ತು ಭಕ್ತಿಯಿಂದ ಈ ಸುಬ್ರಹ್ಮಣ್ಯ ಕುಕ್ಕೆಶ್ರೀ ಕ್ಷೇತ್ರದ ದೇವರು ನಾಳ್ದು ಚಂಪಾಷಷ್ಠಿಯ ದಿವಸ ಈ ರಥದಲ್ಲಿ ಕೂರಿ ಹೋಗುವಂಥದ್ದು ನೋಡುವುದೇ ಒಂದು ಅತ್ಯಂತ ಒಂದು ಖುಷಿಯ ಸಂಗತಿ. ಅದನ್ನ ಮಲೆಕುಡಿಯ ಬಂಧುಗಳು ಇದನ್ನು ಮಾಡಿ ದೇವರನ್ನ ಅದರಲ್ಲಿ ಕೂರಿಸುವಂಥ ಒಂದು ಆ ದೇವರ ಕೆಲಸದಲ್ಲಿ ಜೋಡಿಸಿಕೊಳ್ಳುವಂಥ ಒಂದು ದೊಡ್ಡ ಅವಕಾಶ. ಅದನ್ನು ನಾನು ಹತ್ರದಿಂದ ನೋಡಬೇಕು, ಅವ್ರ ಜೊತೆ ಮಾತನಾಡಬೇಕು, ಅದು ಹೇಗೆ ಮಾಡೋದು ಅಂತ ತಿಳ್ಕೊಳ್ಬೇಕು ಅನ್ನೋ ದೃಷ್ಟಿಯಿಂದ ಇವತ್ತು ಬಂದಿದ್ದೆ. ಅವ್ರ ಹತ್ರ ನಾನು ವಿನಂತಿಯನ್ನು ಕೂಡ ಮಾಡಿದ್ದೇನೆ, ಇದೇ ಮಾದರಿಯ ಒಂದು ಸಣ್ಣ ರಥವನ್ನು ಮಾಡಿಕೊಟ್ರೆ ಅದನ್ನು ಸನ್ಮಾನ್ಯ ಪ್ರಧಾನಮಂತ್ರಿಗಳಿಗೆ ಒಂದು ತಲುಪಿಸುವಂಥ ಕೆಲಸವನ್ನು ಕೂಡ ಮಾಡಬೇಕು ಅನ್ನೋಂಥದ್ದು ನನ್ನ ಇಚ್ಛೆ. ಹಾಗಾಗಿ ಅವ್ರು ಮಾಡಿಕೊಡ್ತೇನೆ ಅನ್ನುವಂಥದ್ದನ್ನು ಹೇಳಿದ್ದಾರೆ. ಹಾಗಾಗಿ ಈ ರಥ ನಾನು ದೇವರಲ್ಲಿ ಇಷ್ಟೇ ಪ್ರಾರ್ಥನೆ ಮಾಡೋದು, ಇಡೀ ಹಿಂದೂ ಸಮಾಜಕ್ಕೆ ಶಕ್ತಿಯನ್ನು ಕೊಡಬೇಕು. ವಿಶೇಷವಾಗಿ ಇವತ್ತಿನ ಕಾಲಘಟ್ಟದಲ್ಲಿ ಏನು ಬಾಂಗ್ಲಾದೇಶದಲ್ಲಿ ನಡೀತಾ ಇದೆ, ಇದನ್ನೆಲ್ಲ ನೋಡುವಾಗ ಹಿಂದೂ ಸಮಾಜ ಅತ್ಯಂತ ಜಾಗೃತವಾಗಿರಬೇಕು, ಅತ್ಯಂತ ಶಕ್ತಿಯುತವಾಗಿರಬೇಕು ಮತ್ತು ಹಿಂದೂ ಸಮಾಜದ ಎಲ್ಲ ಬಂಧುಗಳು ಒಂದಾಗಿ ಒಟ್ಟಾಗಿ ಯೋಚನೆ ಮಾಡಲಿಕ್ಕೆ ಆ ದೇವರ ಪ್ರೇರಣೆ ಇರಲಿ, ಆ ದೇವರ ಆಶೀರ್ವಾದ ಇರಲಿ ಅಂತ ಈ ಒಂದು ಶುಭ ಸಂದರ್ಭದಲ್ಲಿ ನಾನು ಪ್ರಾರ್ಥನೆ ಮಾಡ್ತೇನೆ.
ಈ ಹಿಂದೆ ಕೂಡ ಸುಬ್ರಹ್ಮಣ್ಯ ಷಷ್ಠಿಯ ಬಗ್ಗೆ ತಮಗೆ ಅರಿವಿತ್ತು, ತಾವು ಕೂಡ ಗೊತ್ತಿತ್ತು ವಿಚಾರಗಳು. ಯಾವ ರೀತಿ ಇದರ ನಿರ್ಮಾಣ ಮಾಡ್ತಾರೆ ಅಂತ ಹೇಳೋದ್ರ ಬಗ್ಗೆ ಏನಾದ್ರು ಐಡಿಯಾಗಳು ಮೊದಲಿತ್ತ ಅಂತ ನಿಮಗೆ?
ಇಲ್ಲ, ನಿಜವಾಗ್ಲೂ ಇರಲಿಲ್ಲ. ಬೆತ್ತದಿಂದ ಮಾಡ್ತಾರೆ ಅನ್ನುವಂಥದ್ದು ಗೊತ್ತಿತ್ತು ಮತ್ತು ಎಲ್ಲ ಬಂಧುಗಳು ಸೇರಿ ಮಾಡ್ತಾರೆ ಅನ್ನುವಂಥದ್ದು ಗೊತ್ತಿತ್ತು.
ಇವತ್ತು ಕುತೂಹಲಕ್ಕೆ ತೆರೆ
ಕುತೂಹಲಕ್ಕೆ ಬಂದು ನೋಡ್ಬೇಕಂತ ಇತ್ತು. ಆದ್ರೆ ಪೂರ್ತಿ ನೋಡ್ಲಿಕ್ಕೆ ಮಳೆ ಕಾರಣಕ್ಕೆ ಆಗ್ಲಿಲ್ಲ.
ಸರ್, ಇವಾಗ ಮೊದಲು ಸಂಸದರಾಗೋದಕ್ಕಿಂತ ಮೊದಲು ಷಷ್ಠಿಗೆ ಬಂದಿದ್ರಿ ಅಂತ ನಾನು ಭಾವಿಸ್ಕೊಳ್ತೇನೆ. ಈ ಸಂಸದರಾಗಿ ಬಂದ ನಂತರ ಹೇಗಿದೆ ಇಲ್ಲಿ ಒಂದು ವಾತಾವರಣ, ಯಾವ ರೀತಿಯಲ್ಲಿ ಅವರು ಕೊಟ್ಟಿರ್ತಕ್ಕಂಥ ಬೇಡಿಕೆಗಳ ಬಗ್ಗೆ ಎಲ್ಲ ಯೋಚನೆಯನ್ನು ಮಾಡ್ಕೊಂಡಿದ್ದೀರಿ ಅಂತ?
ಅಲ್ಲ, ಅತ್ಯಂತ ಸಹಜವಾದ ಬೇಡಿಕೆ ಅವರದು. ಅವರು ಇಲ್ಲಿ ಎಂಪ್ಲಾಯೀಸ್ಗಳಾಗಿ ಇರಬೇಕು ಅನ್ನುವಂಥದ್ದು. ಮತ್ತೆ ಇಲ್ಲಿಯ ಎಲ್ಲ ಟ್ರಸ್ಟಿಗಳ ಜೊತೆ ಮಾತನಾಡುವಂಥ ಸಂದರ್ಭದಲ್ಲೂ ಕೂಡ ಈ ಒಟ್ಟು ದೇವರ ಸೇವೆಯಲ್ಲಿ ಅವರ ಪಾತ್ರ ದೊಡ್ಡದಿದೆ. ಕೇವಲ ರಥದ ನಿರ್ಮಾಣ ಮಾತ್ರ ಅಲ್ಲ, ಹಲವು ಕಾರ್ಯಗಳಲ್ಲಿ ಆ ಬಂಧುಗಳು ಇಟ್ಕೊಂಡೇ ಈ ದೇವರ ಸೇವೆ, ದೇವರ ಕೆಲಸಗಳಾಗುವಂಥದ್ದು. ಆ ಕಾರಣಕ್ಕೆ ಅವರ ಬೇಡಿಕೆ ಅತ್ಯಂತ ಸಹಜವಾಗಿರುವಂಥದ್ದು. ನಾನು ಶಾಸಕರು ಸೇರಿಕೊಂಡು ಅದನ್ನು ಹೇಗೆ ಸರ್ಕಾರದ ವ್ಯವಸ್ಥೆಯಲ್ಲಿ ಅದನ್ನು ಜೋಡಿಸಿಕೊಳ್ಳುವುದು ಅನ್ನೋ ದೃಷ್ಟಿಯಿಂದ ಖಂಡಿತವಾಗಿಯೂ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತಾ ಇದ್ದೇನೆ. ಬಟ್ ಇವತ್ತು ಬಂದಿರೋದು ಒಬ್ಬ ಭಕ್ತನಾಗಿ ನಾನು ಇಲ್ಲಿ ಬಂದಿರುವಂಥದ್ದು, ಅದನ್ನ ಹತ್ತಿರದಿಂದ ನೋಡಬೇಕು. ಮತ್ತು ನಾನು ಚುನಾವಣೆಯ ಪೂರ್ವದಲ್ಲೂ ಹೇಳಿದ್ದೆ, ದಕ್ಷಿಣ ಕನ್ನಡದಲ್ಲಿ ಯಾವುದಾದ್ರೂ ಒಂದು USP ಇದ್ರೆ ದಕ್ಷಿಣ ಕನ್ನಡವನ್ನ ಇಡೀ ಜಗತ್ತಿಗೆ ನಾವು ತೋರಿಸಿಕೊಡ್ಕೊಳ್ಳಿಕ್ಕೆ ಒಂದು ಯಾವುದಾದ್ರೂ ಒಂದು ವಿಷಯ ಇದ್ರೆ ಅದು ನಮ್ಮ ಸಂಸ್ಕೃತಿ. ನಮ್ಮ ಸಾಂಸ್ಕೃತಿಕ ಪರಂಪರೆ ಅತ್ಯಂತ ಶ್ರೀಮಂತವಾಗಿರುವಂಥದ್ದು. ಅದರ ಒಂದು ಭಾಗ ಇದು. ಇಡೀ ಹಿಂದೂ ಸಮಾಜದ ಪ್ರತಿಯೊಬ್ಬರನ್ನ ಜೋಡಿಸಿಕೊಂಡು ನಾವು ಹೇಗೆ ಹೋಗ್ತೇವೆ ಅನ್ನುವಂಥದ್ದು ನಮ್ಮ ದಕ್ಷಿಣ ಕನ್ನಡದ ವಿಶಿಷ್ಟವಾದಂಥ ಒಂದು ಸಾಂಸ್ಕೃತಿಕ ಪರಂಪರೆ. ಈ ಭಾಗದ ಜನಪ್ರತಿನಿಧಿಯಾಗಿ ಈ ಭಾಗದ ಸಂಸ್ಕೃತಿಯನ್ನ, ಈ ಭಾಗದ ಜನರನ್ನ, ಈ ಭಾಗದ ಭಾಷೆಯನ್ನ ಪ್ರತಿನಿಧಿಸುವಂಥ ಒಂದು ಅವಕಾಶ ಭಗವಂತ ನನಗೆ ನೀಡಿರುವಂಥ ಸಂದರ್ಭದಲ್ಲಿ ಜಗದಗಲ ನಮ್ಮ ಸಂಸ್ಕೃತಿ ಪಸರಬೇಕು. ಈ ಸನಾತನವಾದ ಹಿಂದೂ ಸಂಸ್ಕೃತಿ, ವಿಶೇಷವಾಗಿ ತುಳುನಾಡಿನ ಸಂಸ್ಕೃತಿ ಜಗದಗಲ ಹೋಗಬೇಕು. ಅದನ್ನು ನಾನು ಹತ್ರದಿಂದ ತಿಳ್ಕೊಳ್ಬೇಕು, ಅದನ್ನು ಅರ್ಥ ಮಾಡ್ಕೊಳ್ಬೇಕು ಮತ್ತು ಅದನ್ನು ಉಳಿದವರಿಗೆ ಹೇಳುವಂಥ ಕೆಲಸವನ್ನು ಮಾಡುವಂಥದ್ದು ಕೂಡ ನನ್ನ ಕರ್ತವ್ಯ ಅಂತ.
ತುಂಬಾ ಒಳ್ಳೆ ವಿಚಾರ ಸರ್. ಇವಾಗ ಸಂಸದರಾಗಿ ಎಲ್ಲ ಭಕ್ತಾಭಿಮಾನಿಗಳು ದೇಶದ ಮೂಲೆ ಮೂಲೆಗಳಿಂದ ಬರ್ತಾ ಇದ್ದಾರೆ. ತಾವು ದಕ್ಷಿಣ ಕನ್ನಡ ಜಿಲ್ಲೆಯ ಈ ಒಂದು ದೊಡ್ಡ ಪ್ರವಾಸಿ ತಾಣಕ್ಕೆ ಯಾವ ರೀತಿ ಚಂಪಾಷಷ್ಠಿಗೆ ಸ್ವಾಗತವನ್ನ ಮಾಡ್ತೀರಿ, ಹಾಗೇನೆ ಯಾವ ರೀತಿಯಲ್ಲಿ ಬಂದು ದೇವರ ದರ್ಶನವನ್ನು ಪಡ್ಕೊಂಡು ಹೋಗ್ಬೇಕು ಅಂತ ವಿನಂತಿಯನ್ನ ಮಾಡ್ತೀರಿ ಅಂತ?
ದಕ್ಷಿಣ ಕನ್ನಡ ಜಿಲ್ಲೆ ನಾನು ಆಗ್ಲೇ ಹೇಳಿದ ಹಾಗೆ ಸಂಸ್ಕೃತಿ ನಮ್ಮ ಬೇಸ್, ನಮ್ಮ USP ಸಂಸ್ಕೃತಿ. ಇಲ್ಲಿಯ ಯಾವುದೇ ದೇವಸ್ಥಾನಗಳಿಗೆ ನೀವು ಹೋಗಿ ಅಲ್ಲಿ ಅತ್ಯಂತ ಶ್ರದ್ಧೆ ಭಕ್ತಿಯಿಂದ ಅನುಷ್ಠಾನಗಳು ನಡೀತದೆ, ಅತ್ಯಂತ ಸ್ವಚ್ಛತೆ ಇರ್ತದೆ ಮತ್ತು ಅದು ಅನ್ನದಾನ ಇರ್ಬೋದು, ಉಳಿದ ಸೇವೆಗಳಿರ್ಬೋದು, ಅತ್ಯಂತ ಅತ್ಯಂತ ಭಕ್ತಿಯಿಂದ ಶ್ರದ್ಧೆಯಿಂದ ಆಗುವಂಥ ವಿಷಯ ಇದ್ರೆ ದಕ್ಷಿಣ ಕನ್ನಡದ ದೇವಸ್ಥಾನಗಳು. ಅದರಲ್ಲೂ ವಿಶೇಷ ಕುಕ್ಕೆ ಸುಬ್ರಹ್ಮಣ್ಯನ ಕ್ಷೇತ್ರ. ಇವತ್ತು ಕೇವಲ ದಕ್ಷಿಣ ಕನ್ನಡ ಕರ್ನಾಟಕಕ್ಕೆ ಸೀಮಿತವಾದಂಥ ಒಂದು ಶ್ರದ್ಧಾ ಕೇಂದ್ರ ಇದಲ್ಲ. ಇಡೀ ವಿಶ್ವದಿಂದ ಭಕ್ತಾದಿಗಳು ಇಲ್ಲಿ ಬರ್ತಾರೆ, ತಮ್ಮ ಸಂಕಲ್ಪವನ್ನ ಇಲ್ಲಿ ಇಡ್ತಾರೆ, ಅದನ್ನ ಶ್ರೀದೇವರು ನಡೆಸಿಕೊಡ್ತಾರೆ. ಹಾಗಾಗಿ ಇಂಥ ಒಂದು ಚಂಪಾಷಷ್ಠಿಯ ಈ ವಿಶೇಷವಾದ ಸಂದರ್ಭದಲ್ಲಿ ಲಕ್ಷೋಪಲಕ್ಷ ಭಕ್ತಾದಿಗಳು ಬರ್ತಾರೆ ಅನ್ನುವಂಥದ್ದನ್ನು ತಿಳ್ಕೊಂಡಿದ್ದೇನೆ. ಉತ್ತಮ ವ್ಯವಸ್ಥೆಗಳನ್ನು ಖಂಡಿತವಾಗಿಯೂ ಇಲ್ಲಿಯ ಆಡಳಿತ ಮಂಡಳಿ, ಇಲ್ಲಿ ವಿಶೇಷವಾಗಿ ಊರವರು ಎಲ್ಲ ಮಾಡಿರ್ತಾರೆ. ಅತ್ಯಂತ ಶಿಸ್ತಿನಿಂದ ದೇವಸ್ಥಾನದ ರೂಲ್ಸ್ ಏನಿದೆ ಅದರ ಪ್ರಕಾರ ಎಲ್ಲ ಭಕ್ತಾದಿಗಳು ಬರಬೇಕು, ದೇವರ ಆಶೀರ್ವಾದವನ್ನು ಪಡ್ಕೊಳ್ಬೇಕು ಮತ್ತು ಶ್ರೀ ಕ್ಷೇತ್ರದ ಈ ಸಾನ್ನಿಧ್ಯದ ಪಾವಿತ್ರ್ಯತೆಯನ್ನು ಉಳಿಸಿಕೊಳ್ಳುವಲ್ಲಿ ಎಲ್ಲರೂ ಜೋಡಿಸ್ಕೊಳ್ಬೇಕು ಅನ್ನೋ ವಿನಂತಿಯನ್ನು ಮಾಡ್ತೇನೆ.
ಓಕೆ, ತಾವು ಕೂಡ ಭಕ್ತರಾಗಿ ಬಂದಿದ್ದೀರಿ, ನಿಮಗೂ ಸುಬ್ರಹ್ಮಣ್ಯ ಸ್ವಾಮಿ ಆಶೀರ್ವಾದ ಇರಲಿ. ನಿಮ್ಮ ಕನಸು ಏನಿದ್ರು ಒಂದೇ ಇರುವಂತದ್ದು, ನಮ್ಮ ತುಳುನಾಡಿನ ಸಂಸ್ಕೃತಿ ಆಚಾರ ವಿಚಾರಗಳು ಇಡೀ ಜಗತ್ತಿನಾದ್ಯಂತ ಪಸರಿಸಬೇಕು ಅಂತ. ಅದು ಚುನಾವಣೆಯನ್ನು ಗೆಲ್ಲೋದಕ್ಕೆ ಮೊದಲೇ ತಾವು ಹೇಳಿರ್ತಕ್ಕಂಥ ಮಾತು. ಆ ಪ್ರಕಾರವಾಗಿ ತಮ್ಮ ಹೆಜ್ಜೆಗಳು ನಡೀತಾ ಇದೆ. ಆ ಸುಬ್ರಹ್ಮಣ್ಯ ಸ್ವಾಮಿ ಆಶೀರ್ವಾದ, ನೋಡ್ತಕ್ಕಂಥ ವೀಕ್ಷಕರ ಆಶೀರ್ವಾದ, ಎಲ್ಲ ಬಂಧುಗಳ ಆಶೀರ್ವಾದ ತಮಗಿರಲಿ. ಮಾತಾಡೋದಕ್ಕೆ ಧನ್ಯವಾದ sir. Thank you so much.
ಸೊಲ್ಮೆಲು.
Thank you.